ಮಾಂಸದ ವಿಚಾರವಾಗಿ ಪುನೀತ್ ಕೆರೆಹಳ್ಳಿ ಮತ್ತು ಈಗಾಗಲೇ ಇನ್ನೊಬ್ಬ ವ್ಯಕ್ತಿಯ ನಡುವೆ ಸಾಕಷ್ಟು ಘರ್ಷಣೆ ಆಗಿತ್ತು. ಈ ವಿಚಾರ ಸಾಕಷ್ಟು ಹೊಸ ಹೊಸ ಗಲಾಟೆ, ಹೊಸ ಹೊಸ ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಇದ್ರ ನಡುವೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಅಥವಾ ಪುನೀತ್ ಕೆರೆಹಳ್ಳಿ ಮೇಲೆ ಇನ್ಸ್ಪೆಕ್ಟರ್ ಒಬ್ಬರು, ಇನ್ಫ್ಯಾಕ್ಟ್ ACP Chandan ಮಾರಕವಾಗಿ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿ ಇವತ್ತು ಮಾಜಿ ಸಂಸದ Pratap Simha ನೇರವಾಗಿ ಪೊಲೀಸ್ ಕಚೇರಿ ಮುಂದೆ ಹಾಜರಾಗಿದ್ದರು. ಅದರ ಜೊತೆಗೆ ಅನೇಕ ಬೆಂಬಲಿಗರು ಕೂಡ ಬಂದಿದ್ದರು. ಹೀಗಾಗಿ ಕೆಲ ಕಾಲ ಅಲ್ಲಿ ಸಾಕಷ್ಟು ಗಂಭೀರವಾದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಏನಿತ್ತು, ಸ್ಟೋರಿ ಏನಿದೆ ನೋಡೋಣ ಬನ್ನಿ.
ಎಸಿಪಿ ಚಂದನ್ ರೇಣುಕಸ್ವಾಮಿ ಹತ್ಯೆ ಕೇಸ್ನಲ್ಲಿ ಖಡಕ್ ಆಫೀಸರ್. ರೇಣುಕಸ್ವಾಮಿ ಕೊಲೆ ಕೇಸ್ ಜಾಲಾಡ್ತಿದ್ದಾಗ ದರ್ಶನ್ ಹೆಸರು ಕೇಳಿಬರುತ್ತಲೇ ಡಿಸಿಪಿ ಗಿರೀಶ್ ತನಿಖೆಯನ್ನ ಎಸಿಪಿ ಚಂದನ್ ಹೆಗಲಿಗೆ ಹೊರಿಸಿದ್ರು. ಪ್ರಕರಣದಲ್ಲಿ ಯಾವಾಗ ದರ್ಶನ್ ಹೆಸರು ಕೇಳಿಬಂತೋ ನೇರವಾಗಿ ಮೈಸೂರಿಗೆ ತೆರಳಿ ಚಂದನ್ ಅರೆಸ್ಟ್ ಮಾಡಿ ಕರೆತಂದಿದ್ರು. ಆ ಬಳಿಕ ಎಸಿಪಿ ಚಂದನ್ ಖಡಕ್ ಆಫೀಸರ್ ಅನ್ನೋ ಪಟ್ಟ ಪಡೆದಿದ್ದಾರೆ. ಆದ್ರೆ ದರ್ಶನ್ನನ್ನ ಅರೆಸ್ಟ್ ಮಾಡಿದ್ದ ಇದೇ ಅಧಿಕಾರಿ ವಿರುದ್ಧ ಈಗ ಕೆಲವರ ಆಕ್ರೋಶ ಭುಗಿಲೆದ್ದಿದೆ.
ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ?
ಮೆಜೆಸ್ಟಿಕ್ ಮಟನ್ ಶಾಪ್ ಒಂದಕ್ಕೆ ರಾಜಸ್ಥಾನದಿಂದ Bengaluru ಇಗೆ ಬಂದಿಳಿದಿದ್ದ ಇದೇ ಬಾಕ್ಸ್ಗಳಲ್ಲಿ ಕುರಿ ಮಾಂಸದ ಜೊತೆ ನಾಯಿ ಮಾಂಸ ಮಿಕ್ಸ್ ಆಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಪುನೀತ್ ಕೆರೆಹಳ್ಳಿ ತಂಡ ದಾಳಿ ಮಾಡಿ ಗಲಾಟೆ ನಡೆಸಿತ್ತು. ಇದೇ ವಿಚಾರವಾಗಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಆರೋಪದಡಿ ಪುನೀತ್ ಕೆರೆಹಳ್ಳಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಅರೆಸ್ಟ್ ಮಾಡಿದ ಬಳಿಕ ಎಸಿಪಿ ಚಂದನ್ ತನ್ನನ್ನ ಬೆತ್ತಲೆಗೊಳಿಸಿ ಹಿಂಸೆ ಕೊಟ್ಟಿರೋದಾಗಿ ಪುನೀತ್ ಕೆರೆಹಳ್ಳಿ ಆರೋಪ ಮಾಡಿದ್ದಾನೆ. ಈ ವಿಚಾರವಾಗಿ ನಿನ್ನೆ ಪುನೀತ್ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದ ಮಾಜಿ ಸಂಸದ Pratap Simha, ಇಂದು ಠಾಣೆಗೆ ಬರ್ತೇನೆ, ನೀವು ಇರ್ಬೇಕೆಂದು ಪೋಸ್ಟ್ ಹಾಕಿ ಎಸಿಪಿ ಚಂದನ್ ಹೆಸರು ಉಲ್ಲೇಖಿಸಿದ್ರು. ಇಂದು ಬಸವೇಶ್ವರನಗರ ಠಾಣೆಯ ಮೇಲ್ಮಹಡಿಯಲ್ಲಿರುವ ಎಸಿಪಿ ಕಚೇರಿಗೆ Pratap Simha ಭೇಟಿ ನೀಡಿದ್ರು. ಠಾಣೆ ಮುಂದೆ ಬೆಂಬಲಿಗರು ಜಮಾಯಿಸಿದ್ರು. ಮುನ್ನೆಚ್ಚರಿಕೆಯಾಗಿ 20ಕ್ಕೂ ಹೆಚ್ಚು ಬೆಂಬಲಿಗರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಬಳಿಕ Pratap Simha, ಹರೀಶ್ ಪೂಂಜಾ, ಪುನೀತ್ ಕೆರೆಹಳ್ಳಿ ಎಸಿಪಿ ಚಂದನ್ ಕುಮಾರ್ ವಿರುದ್ಧ ದೂರು ನೀಡಲು ಪೊಲೀಸ್ ಕಮಿಷನರ್ ಕಚೇರಿಗೆ ಬಂದ್ರು. ಈ ವೇಳೆ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಇರಲಿಲ್ಲ. ಹೀಗಾಗಿ ಹೆಚ್ಚುವರಿ ಪೊಲೀಸ್ ಆಯುಕ್ತ ಸತೀಶ್ ಕುಮಾರ್ ಭೇಟಿ ಮಾಡಿದ್ರು. ಏನಾಯ್ತು ಅಂತ ಹೆಚ್ಚುವರಿ ಪೊಲೀಸ್ ಆಯುಕ್ತರಿಗೆ ಪುನೀತ್ ವಿವರಿಸಿದ್ರು. ಮನವಿ ಸ್ವೀಕರಿಸಿದ ಹೆಚ್ಚುವರಿ ಪೊಲೀಸ್ ಆಯುಕ್ತ ಸತೀಶ್ ಕುಮಾರ್ ಕಾನೂನು ಪ್ರಕಾರ ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ರು. Bureau report, TV9.